ಎಲ್ಲರೂ ನಮಸ್ಕಾರ ಇಲ್ಲಿ ಬಂದಿರುವ ಪತ್ರಿಕಾ ಎಲ್ಲರಿಗೂ ನಮಸ್ಕಾರ ಒಮ್ಮಷ್ಟು ನನಗೆ ನಾಲ್ಕನೇ ಸಿನಿಮಾ ನಿಮ್ಮೆಬ್ಬರು ಗೊತ್ತಿದೆ ಇದು ನಾಲ್ಕನೇ ಸಿನಿಮಾ ಸಿಂಧೂರಿ ಅಂತ ನಾನು ಟೈಟ್ ಇಟ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಮೇನ್ ಪ್ರಶ್ನೆಗೆ ರಾಗಿಣಿ ಮೇಡಮ್ ಧರ್ಮ ಕೀರ್ತಿರಾಜರು ನಾರಾಯಣಸ್ವಾಮಿ ಅವರು ಎಲ್ಲರೂ ಇದ್ದಾರೆ ಎಲ್ಲರೂ ಬಂದಿರಲಿಕ್ಕೆಲ್ಲರೂ ಖುಷಿಯಾಗ್ತಾಯಿದೆ ಇದೇ ತಿಂಗಳು ನಾವು ಸಿನಿಮಾನ ಸ್ಟಾರ್ಟ್ ಮಾಡ್ತಾಯಿದ್ವಿ ಹತ್ತನೇ ತಾರೀಕಿಂದ ಇದು ಏನೇ ಪ್ರಶ್ನೆಗಳಿದ್ರು ಖಂಡಿತವಾಗ್ ನಾನು ಇದಕ್ಕೆ ಉತ್ತರ ಕೊಡಬೇಕು ಅಂತಲೇ ಬಂದಿದ್ದೀನಿ ಯಾಕೆ ಅಂದರೆ ಸಿಂಧೂರಿ ಅಂತ ಟೈಟ್ಲ್ ಇದ್ದಾಗ ತುಂಬ ಜನ ನ ಕೇಳಿ ತುಂಬಾ ಜನ ಪ್ರಶ್ನೆಗಳನ್ನ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು ಸಿಂಧೂರಿ ಅಂತ ರೋಹಿಣಿ ಸಿಂಧೂರಿ ಅವ್ರ ಕಥೆನ ಇಲ್ಲಿ ಧರ್ಮಕೀರ್ತಿಯಲು ಡಿ ಕೆ ರೆವ್ಯಾಗಿದ್ದಾರ ಹೇಗೆ ಅಂತ ಎಲ್ಲ ಕೇಳಕ್ಕೆ ಬಂದ್ರು ದಯವಿಟ್ಟು ಎಲ್ರಿಗೂ ಹೇಳ್ತಾ ಇದೀನಿ ಇಲ್ಲಿ ಯಾವುದೇ ಕಾರಣಕ್ಕೂ ಇದು ರೋಹಿಣಿ ಸಿಂಧೂರಿಯವ್ರ ಕಥೆ ಆಗಿಲ್ಲ ಇದು ಒಂದು ಕಾಲ್ಪನಿಕ ಕತೆ ಅಷ್ಟೇ ಇದು ಹೇಳಕ್ ಇಷ್ಟಪಡ್ತೀನಿ ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಸರ್ ಇದು ಮರ್ಡರ್ ಮಿಶ್ಟಿ ಸಬ್ಜೆಕ್ಟ್ ಸರ್ ಮಣರು ಮಿಸ್ಟ್ರಿ ಸಬ್ಜೆಕ್ಟ್ ನಡೆಯುವಂತಹ ಕತೆ ಆಮೇಲೆ ಇನ್ನೊಂದು ಕ್ಲಾರಿಫಿಕೇಶನ್ ಅಂದ್ರೆ ಇಲ್ಲಿ ರಾಗಿಣಿ ಮೇಡಮ್ಗೆ ಗೆ ಧರ್ಮರಾಜವರು ಪೇರ ಅಂತ ಕೇಳ್ತಾ ಇದ್ರೆ ದಯವಿಟ್ಟು ಇಲ್ಲ ರಾಗಿಣಿ ಮೇಡಮ್ಗೆ ಗೆ ಧರ್ಮರಾಜವರು ಪೇರ್ ಅಲ್ಲ ಧರ್ಮ ರಾಜವ್ರದ್ದು ಒಂದು ಧರ್ಮ ಬೇರೆನೇ ಟ್ರಾವೆಲ್ ಮಾಡುವಂತ ಒಂದು ಕತೆ ರಾಗಿಣಿ ಮೇಡಮ್ ಟ್ರಾವೆಲ್ ಮಾಡುವಂಥ ಒಂದು ಕತೆ ನಡೆಯುವಂಥ ಒಂದು ಕಥೆ ಇದು ಮಿಕ್ಕಿದೇನಿದ್ರು ಹಾಗೆ ನಾನು ಮಾತಾಡ್ತಾರೆ ಅದು ಸಸ್ಪೆನ್ಸ್ ಮಾಡ್ತೀವಿ ಟಾಪ್ ಸಸ್ಪೆನ್ಸ್ ಆಗಿ ರಿವೀಲ್ ಮಾಡ್ತೀವಿ ಬೇರೆ ತರದಲ್ಲಿ ನನಗೆ ಅಂತ ಹಾ ಬಟ್ ಕತೆಗೆ ಒಂದು ಟರ್ನಿಂಗ್ ಪಾಯಿಂಟ್ ಕತೆಗೆ ಒಂದು ಟರ್ನಿಂಗ್ ಪಾಯಿಂಟ್ ಹೇಳಿ ಖಂಡಿತ ಇಲ್ಲ ಸರ್ ಸಕಲೇಶ್ ಶೂಟಿಂಗ್ ಶೂಟಿಂಗು ಸರ್ ಸಕ್ಲೇಶ್ಪುರ ಶೂಟಿಂಗು ಮೇ ಫಿಫ್ಟೀನ್ ಇಂದ ಒಂದೇ ಶೆಡ್ಯೂಲ್ ಶೂಟಿಂಗ್ ಮಾಡ್ತಾ ಇದ್ದೀವಿ ನಲವತ್ತೈದು ದಿನ ಶೂಟಿಂಗ್ ಮತ್ತೆ ಆಮೇಲೆ ನಮ್ಮ ಸಿನ್ಮಾದಲ್ಲಿ ಕ್ಯಾಮ್ರಾಮನ್ ಆಗಿ ಫಸ್ಟ್ ಟೈಮ್ ನಮಗೆ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡ್ತಾರೆ ಅಂತ ರಾಕೇಶ್ ಅವ್ರು ಇದ್ದಾರೆ ನಾನು ಎಲ್ಲ ಸಿನ್ಮಾಗೂ ಮ್ಯೂಸಿಕ್ ಮಾಡೋದು ಈತನವ್ರು ವರ್ಕ್ ಮಾಡ್ತಾ ಇದ್ದಾರೆ ಸರ್ ಈ ತ ಏನಂದರೆ ನಾನು ಮತ್ತೆ ರಾಗಿಣಿ ಮೇಡಮ್ ಫಸ್ಟ್ ಟೈಮ್ ಬಿಂಗು ಅಂತ ಒಂದು ಸಿನಿಮಾ ಮಾಡಿದ್ವಿ ಬಿಂದೂರು ಸಿನಿಮಾ ಶೂಟಿಂಗ್ ನಡೀಬೇಕಾದ್ರೆ ಒನ್ ಒನ್ ಡೇ ಟೂ ಡೇಸ್ ಅನ್ಸುತ್ತೆ ಆ ಸಿನಿಮಾ ವರ್ಕ್ ಮಾಡಾದ್ಮೇಲೆ ರಾಗಿಣೆ ಮೇಡಮ್ ಕ್ಯಾರೋವನ್ನು ಕರ್ಕೊಂಡು ಬನ್ನಿ ಒಂದು ನಿಮಿಷ ಅಂತ ಬಂದಾಗ ಇಲ್ಲ ನಮ್ಮ ನಿಮಗೆ ಹೊರಗೆ ತುಂಬ ಇಷ್ಟ ಆಯಿತು ಇನ್ನೊಂದು ಸಿನಿಮಾನ ನಾವು ಜೊತೆ ಮಾಡ್ಬೋದಾ ಅಂತ ಕೇಳೋದು ನಾನು ಅದೇ ಹೇಳಿದ ತಕ್ಷಣವೇ ಆ ಕ್ಷಣದಲ್ಲೇ ನಮ್ಮ ಕ್ಯಾರೇ ಕತೆ ಲೈನ್ ಹೇಳಿದೆ ಕತೆ ಲೈನ್ ಹೇಳಿದೆ ಇಲ್ಲ ಈ ಕತೆ ಲೈನ್ ಚೆನ್ನಾಗಿದೆ ಇದನ್ನು ನಾವು ಮಾಡೋಣ ಅಂತ ಹೇಳಿದ್ರು ಇದನ್ನೇ ಪ್ರೋಸೆಸ್ಸು ಕತೆ ಬರೀಬೇಕು ಅಂತ ಅಲ್ಲಿ ಹೇಳಿದ್ಮೇಲೆ ಸ್ಕ್ರಿಪ್ಟ್ ಮಾಡಿದೆ ಸ್ಕ್ರಿಪ್ಟ್ ಮಾಡಿದ ತಕ್ಷಣ ಪ್ರೊಡ್ಯೂಸರ್ ಸಿಕ್ಕಿದ್ರು ಪ್ರೊಡ್ಯೂಸರಿಗೆ ಕಥೆ ಹೇಳಿದ ತಕ್ಷಣ ಖುಷಿ ಆಗಿಲ್ಲ ಅಥವಾ ನಾನು ಮೂರ್ನಾಲ್ಕು ವರ್ಷ ಯಾವ ಸಿನಿಮಾ ಮಾಡಿಲ್ಲ ಸಿನಿಮಾ ಮಾಡಬೇಕು ಅಂತೀನಿ ಬಟ್ ಕತೆ ಹುಡುಕ್ತಾ ಇದ್ದೆ ನಿಮ್ಮ ಕತೆ ನಂಗೆ ಇಷ್ಟ ಆಗಿ ನಾನು ಮಾಡ್ತೀನಿ ಅಂದಾಗ ರಾಗಿಣಿ ಮೇಡಮ್ ಜೊತೆ ಕೊಲಾಬ್ರೇಷನ್ ಕೊಲಾಬ್ರೇಷನ್ ಮಾಡಿ ಸಿನಿಮಾ ಮಾಡ್ತಾ ಇದ್ದೀನಿ ಅದೇ ಧರ್ಮ ಸಾರ್ ಇಲ್ಲಿವರೆಗೂ ಚಾಕ್ಲೇಟ್ ಬಾಯ್ ಆಗಿದ್ದಾರೆ ಬಟ್ ಇದರಲ್ಲಿ ಬೇರೆ ತರನೇ ತೋರಿಸ್ತಾ ನಾವು ಇವರು ಇಷ್ಟು ಇಷ್ಟು ಸಿನಿಮಾದಲ್ಲಿ ಏನು ಚಾಕಲೇಟ್ ಬೈ ಆಗಿದ್ರು ಇದನ್ನ ಆಪೋಸಿಟ್ ಕ್ಯಾರೆಕ್ಟರ್ ಅದಕ್ಕೆ ಅಂತಾನೆ ಪ್ರಿಪರೇಷನ್ ಮಾಡ್ಕೊಂಡಿದ್ರೆ ನಾವು ಜನ ಸೀನಿಯರ್ ಆಕ್ಟರ್ಸ್ ಇದ್ದಾರೆಲ್ಲೂ ರಿವೀಲ್ ಮಾಡ್ತೀವಿ ತಮಿಳಿಂದ ತೆಲುಗಿನ ಒಂದಷ್ಟು ಜನ ಆರ್ಟಿಸ್ಟ್ ಬರ್ತಾರೆ ಅವನು ಸಹ ರಿವೀಲ್ ಮಾಡ್ತೀವಿ ಹೀರೋಯಿನ್ ಫೈನಲ್ ಆಗಿಲ್ಲ ಹೀರೋನು ಸಹ ರಿವೀಲ್ ಮಾಡ್ತೀವಿ ಎಲ್ಲ ಮಾತುಕತೆ ಅಂತಲೇ ಇದೆ ಸರ್ ಕಾಲ್ಪನಿಕ ಕಥೆನೆ ಅಂದರೆ ಕತೆ ಕಾಲ್ಪನಿಕವಾಗಿ ಮಾಡಿಕೊಂಡ್ರು ನಾವು ಸಿನಿಮಾ ನೋಡ್ತಾ ಇರಬೇಕಾದ್ರೆ ಇಲ್ಲಿ ಕತೆ ಎಲ್ಲೋ ಇದು ಆಗಿದೆ ಈ ಥರ ನಡೆದಿದೆ ಬರ್ಬೋದು ಯಾಕೆಂದ್ರೆ ನಾವು ಏನೇ ಕಾಲ ಯೋಚನೆ ಮಾಡಿದ್ರು ಅದನ್ನು ನಡೆದಿರೋದು ಒಂದು ನಮ್ಗೆ ಇದ್ದಿರುತ್ತೆ ನಾವು ಇಟ್ಕೊಂಡೆ ನಾವು ಕತೆ ಮಾಡ್ತೀನಿ ನಮ್ಮ ನಿರ್ಮಾಪಕರು ರಮೇಶ್ ಸರ್ ಮಾತಾಡ್ತಾರೆ ಜಾಸ್ತಿ ಮಾತಾಡೋದಿಲ್ಲ ಕೆಲಸ ಮಾಡಿ ತೋರಿಸ್ತೀವಿ ಅದಕ್ಕೆ ಏನಾದರೂ ವ್ಯತ್ಯಾಸ ಇದ್ದರೆ ನಾನು ಏನೋ ಬೇಜಾರು ಮಾಡ್ತೀನಿ ಹೇಳಿ ಬಂದೇ ನಾನು ನಿರ್ಮಾಪಕ ಆಗಬೇಕು ಅಂದರೆ ಒಂದು ಇದರ ಒಂದು ಏಳು ಎಂಟು ವರ್ಷದಿಂದ ಒಂದು ಸಿನಿಮಾ ಮಾಡಿದ್ದೆ ಆ ಸಿನಿಮಾದಲ್ಲಿ ಡೈರೆಕ್ಟರ್ ಅಂತ ಒಬ್ಬರು ಯಾರೋ ಬಂದು ಎಲ್ಲ ನನಗೆ ಮೋಸ ಮಾಡಿ ಸಿನಿಮಾನೇ ಮಾಡ್ತಿರ ಹಾಗೆ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ದು ಆಮೇಲೆ ನಾವೇ ಡೈರೆಕ್ಷನ್ ಮಾಡಿ ಆ ಸಿನಿಮಾ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡಿದ್ವಿ ಡಿಕ್ಕಿ ಅಂತ ಒಂದು ಸಿನ್ಮಾ ಮಾಡಿದ್ವಿ ಮಾಡಬಾರ್ದು ಅಂತಲೇ ಡಿಸೈಡ್ ಆಗಿದ್ವಿ ಏಳೆಂಟು ವರ್ಷದಿಂದ ಆಮೇಲೆ ನಮ್ಮ ಶಂಕರ್ ಸಾರು ಬಂದರು ಸರ್ ಈ ಥರ ಒಳ್ಳೆಯ ಸಬ್ಜೆಕ್ಟ್ ಇದೆ ಮಾಡೋಣ ಅಂದರು ಆಯಿತು ಅಂತ ಕಥೆ ಎಲ್ಲ ಹೇಳಿದ್ರು ನನಗೂ ಖುಷಿ ಆಯಿತು ಆಮೇಲೆ ಈ ತಾಯಿ ಪಂಚಕ್ರಮ್ಮ ಆಶೀರ್ವಾದದಿಂದ ಒಂದು ಸಿನ್ಮಾ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ ಆಮೇಲೆ ನಮ್ಮ ರಾಗಿಣಿ ಮೇಡಮು ಧರ್ಮಕೀರ್ತಿ ಅವರು ಆಮೇಲೆ ಅವರು ಎಲ್ಲರನ್ನೂ ಮಾತಾಡಿ ಕಥೆಯೆಲ್ಲ ಒಪ್ಪಿಸಿ ಒಂದು ಇವತ್ತು ತುಂಬ ಚೆನ್ನಾಗಿದೆ ಅಕ್ಷಯ ತೃತಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿದ್ದೀವಿ ಮೇಲೆ ಅಂತ ಮೇಲೆ ಚಕ್ರೇಶ್ಪುರದಲ್ಲಿ ಪೂರ್ತಿ ಒಂದೇ ಒಂದು ಶೆಡಲಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಏನು ಅಮ್ಮವ್ರ ಧೈರ್ಯದಿಂದ ಎಲ್ಲ ಮುಗಿಸ್ಕೊಂಡು ಇನ್ನೇನಲ್ಲಿದ್ದರೆ ಕೇಳಿ ಹೇಳ್ತೀನಿ ಎಲ್ಲರಿಗೂ ನಮಸ್ಕಾರ ಅಕ್ಷಯ ಶ್ರೀ ತಿರುಮಹಬದಂ ಹಾಟಿ ಫುನಾಶನ್ ಗೆ ವೆಲ್ಕಮ್ ಟು ತುಂಬನೆ ಅಂದ್ರೆ ಅದ್ಭುತವಾಗಿ ಒಂದು ದಿನ ಸ್ಟಾರ್ಟಿಂಗ್ ಆಫ್ ನಮ್ಮ ಡಿಜಿಟಲ್ ಕಂಟೆಂಟ್ ಅಂಡ್ ವೆಬ್ಮಿನ ನ ಹೇಳತಾ ಇದೀನಿ ಸೋ ಫಸ್ಟ್ ಆಫ್ ಆಲ್ ಇವೇಲ್ಲರೂ ಎಲ್ಲರೂ ಹಬ್ಬಕ್ಕೆ ಮಾಡ್ತೀನಿ ಸೊ ನಾನು ಮತ್ತೊಮ್ಮೆ ಎಲ್ಲರೂ ಹಬ್ಬದ ಭಾಷೆಗಳಿಗೆ ಇಷ್ಟಪಡ್ತೀನಿ ಒಂದು ಬಿಟ್ಟು ಇವತ್ತು ಬಂದಿದ್ದೀರಾ ನಮ್ಮ ಜೊತೆ ಒಂದು ಸ್ಪೆಷಲ್ ಆಗಿ ಒಕೇಷನ್ ಅಲ್ಲಿ ತುಂಬ ಥ್ಯಾಂಕ್ ಯು ಐ ಹೋಪ್ ದಟ್ ಈ ಫೆಸ್ಟಿವಲ್ ಮೂಲಕ ಎಲ್ಲರೂ ಲೈಫಲ್ಲಿ ಎಲ್ಲ ಫ್ಯಾಮಿಲಿಯಲ್ಲಿ ಕೇಳಿದ್ದೀರಾ ಈ ಹೊಸ ವರ್ಷದಲ್ಲಿ ಎಲ್ಲ ದೂರವಾಗಿ ಎಲ್ಲ ನಗ್ನತಾ ಇದೆ ಸಕ್ಸಸ್ ಇರಲಿ ಅದು ಅಂತ ಕೇಳ್ತಾರೆ ಅಫ್ಕೋರ್ಸ್ ಈ ಸಿನಿಮಾ ಬಗ್ಗೆ ಐ ಆಲ್ವೇಸ್ ಫೌಂಡ್ ಫಿ ವಿನ್ ಓರಿಯೆಂಟೆಡ್ ಫಿಲ್ ವೆರಿ ಸ್ಪೆಷಲ್ ಯಾಕಂದರೆ ಒಂದು ಮಹಿಳಾ ಪ್ರಧಾನವಾಗಿ ಸಿನಿಮಾದಲ್ಲಿ ಮಾಡಬೇಕಂದ್ರೆ ತುಂಬಾ ಒಂದು ಕಷ್ಟ ಕೆಲಸ ತುಂಬಾ ಚಾಲೆಂಜಿಂಗ್ ಕೆಲಸ ಅಂತ ನಾನು ಮಾಡ್ತಿದ್ದೆ ಒಂದು ಫಿಲ್ನ ತನ್ನ ಶೋಲ್ಡರಲ್ಲಿ ಕ್ಯಾರಿ ಮಾಡಿ ಅಮೇಲೆ ಆಲ್ಮಾರ್ ಮಾತ್ರ ಒಂದು ಸಕ್ಕತ್ತು आवाज ಬರ್ತಿದು ಹೋಗ್ತಾ ಹೋಗ್ತಾ ತಿಂಗಳೆ ಚಿಟಾಗ್ ಆದ್ರೆ ಅದು ರೆಸ್ಪಾನ್ಸಿಬಿಲಿಟಿ ಕಮ್ಮಿ ಆಗ್ತಿಲ್ಲ ಬಟ್ ಜನಕ್ಕೆ ಎಂಟರ್ಟೈನ್ ಮಾಡೋಂತ ಒಂದು ಕೆಲಸ ಆಗಲಿ ಅಥವಾ ಜನಕ್ಕೆ ಥಿಯೇಟರ್ ಅಲ್ಲಿ ಪರ್ಫಾರ್ಮರ್ ಅಂತ ಒಂದು ಕೆಲಸ ಆಗಲಿ ಒಂದು ಆಕ್ಟಿವ್ ತುಂಬಾನೇ ಒಂದು ದೊಡ್ಡ ಕೆಲಸ ಆಗಿದೆ ಒಂದು ರೆಸ್ಪಾನ್ಸಿಬಿಲಿಟಿ ಕೆಲಸ ಆಗಿದೆ ಸೋ ವಿ ಆಲ್ಸೋ ಕಮ್ ಎಕ್ಸ್ಟ್ರೀಮ್ಲಿ ಪರ್ಟಿಕ್ಯುಲರ್ अबाउट ದಿ ಥಿಂಗ್ಸ್ ವಿ ವಾಂಟ್ ಟು ಡು ವಿ ವಾಂಟ್ ಟು ಡು ಇನ್ ಹೌ ವಾಟ್ ಇಸ್ ದಿ ಫಾರ್ಮ್ಯಾಟ್ ವಿ ವಾಂಟ್ ಎಲ್ಲ ಶಾರ್ಟರ್ ಫಾರ್ಮ್ಯಾಟ್ಸ್ ಸ್ಮಾರ್ಟರ್ ಫಾರ್ಮ್ಯಾಟ್ಸ್ ಆಗಿರೋದ್ರಿಂದ ಅದು ಕ್ಯಾಂಡ್ ಆಫ್ ಸ್ಕ್ರಿಪ್ಸ್ ಥರ ಕಾಮಿಂಗ್ ಕೈಂಡ್ ಸ್ಟೋರಿ ಸಲ್ಲ ಕಾಮಿ ನಾವು ಆಲ್ಸೋ ಎಕ್ಸ್ಟ್ರೀಮ್ಲಿ ಡಿಫ್ರೆಂಟ್ ಅಂತ ಹೇಳೋಕ್ಕೆ ಬಂದಿರ್ತೀನಿ ಚೆಂಡ್ ತುಂಬ ಆಗಿದೆ ಐದು ವರ್ಷ ಆಯ್ತಿದ್ದು ಟ್ರೆಂಡ್ ಆಫ್ ಫಿಲ್ಮ್ ಮೇಕಿಂಗ್ ತುಂಬಾ ಬೇರೆ ಥರ ಇತ್ತು ಇವಾಗ ತುಂಬ ಬೇರೆ ಥರ ಆಗಿದೆ ಸೊ ಅದರ ತಕ್ಕಂತ ನಾವು ಚೇಂಜ್ ಆಗ್ತಾ ಇರಬೇಕು ಈ ಒಂದು ಕತೆ ನನ್ನ ಹತ್ರ ಬಂದಾಗ ದೆನ್ ಇಸ್ ಮತ್ತಿನ್ ಒಬ್ಲಿವಿಯಸ್ और एक्स्ट्राऑर्डिनरी और ओवर द टॉप अबाउट सिंदूरी ಅಂತ ನಾನು ಏನು ಹೇಳ್ತಾ ಇರ್ತೀನಿ ಬಟ್ ಸೋ ಸಿಂಧೂರಿ ಅಂತ ಟೈಟಲ್ ಕೇರಿತಕ್ಷಣ ನೀನು कॉल्ड ಒಂದು ಸಿಂಧೂರಾ ಅಂತ ಒಂದು ಅರ್ಥ ಬರುತ್ತೆ ರೆಡ್ ಅಂತ ಒಂದು ಅರ್ಥ ಬರುತ್ತೆ ರೆಡ್ ಇನ್ ದ ಪಿಯರ್ಸ್ ಅಂತ ಒಂದು ಅರ್ಥ ಬರುತ್ತೆ ಇಟ್ಸ್ ಅ ವೆರಿ ಸ್ಟ್ರಾಂಗ್ ಫೆಮೆನೈನ್ ವರ್ಡ್ ಸೋ ನಾನು ಪ್ರಕಾರ ಈಗ ನನಗೆ ಈ ಸಿನಿಮಾದಲ್ಲಿ ಸಿಂಧೂರಿ ಡಿಫೈನ್ ಮಾಡಕ್ಕೆ ಹೇಳಿದ್ರೆ ಐ ವಿಲ್ ಸೇ क्यार्टर मतलब सुंदूर दुर्गे धर शक्ति है uh, सरस्वती तरह बुद्धि uh, लक्ष्मी तांडन आनस्टापबल पवर्फ खाली अच्छा है सो दैट ई थिंक सुंदूरी पवर मिल आज एलिमेंट नोड़बूरो इंडिविजल क्यारटो कटर् जॉन आनोवेटिव इंट्रेस्टिंग लाइव बेट जस्ट वै एक्सप्लोर दैटवर्ट इट पर्सनल जरूरी आदू बेग शूटिंग कट मतलब तुम्हे ಡಿಫ್ರೆಂಟ್ ವೈಬ್ ಆಗಿರುವಂಥ ಒಂದು ಸಿನಿಮಾ ಬಿಕಾಸ್ ದ್ಯಾಟ್ ಇಸ್ ದ ಎಲಿಮೆಂಟ್ಸ್ ಆಫ್ ಎವ್ರಿ ಮಾ ದಟ್ ಯು ಕ್ಯಾನ್ ಇಮ್ಯಾಜಿನ್ ಮತ್ತು ಹೆಣ್ಮಕ್ಳಿಗೆ ಒಂದು ಒಂದು ಶಕ್ತಿ ಕೊಡೋ ಥರ ಆ್ಯಂಡ್ ನಾಟ್ ಜಸ್ಟ್ ಹೆಣ್ಮಕ್ಳಿಗೆ ಗಾಡಿ ಬಟ್ ಗಂಡು ಮಕ್ಳು ಬರವಾಗಿ ಕೂಡ ಸೊ ಅ ವೆರಿ ಇಂಟ್ರೆಸ್ಟಿಂಗ್ ಲೈನ್ ಅಂತ ಇಲ್ಲ ಕೃಷ್ಣ ಆ್ಯಂಡ್ ಆ್ಯಂಡ್ ವೆರಿ ಹ್ಯಾಪಿ ಟು ಬಿ ವರ್ಕಿಂಗ್ ವಿತ್ ಕೀರ್ತಿ ನಾರಾಯಣ್ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ ಮೀನ್ ಟೀಚರ್ ಮೀನ್ ಸಮಥಿಂಗ್ ಎಲ್ಸ್ಗೆ ಅದರಲ್ಲಿ ಟಾಕ್ ಅಬೌಟ್ ನಾವು ಆ್ಯಂಡ್ ನಾರಾಯಣ ಸ್ವಾಮಿ ಅವರು ಆಗಿ ನೋಡಿ ಐ ಥಿಂಕ್ ಹತ್ತು ವರ್ಷ ಆಗಿದೆ ರಾತ್ರಿ ಆ್ಯಕ್ಟಿಸ್ ಟೈಮಲ್ಲಿ ವರ್ಕ್ ಮಾಡಿದ್ದು ಪಾಪ ತುಂಬಾ ಬ್ರೇವ್ ಆಗಿ ಕ್ಲೈಮ್ಯಾಕ್ಸ್ ಎಲ್ಲ ಒಂದು ಚಟಿಯಲ್ಲೆಲ್ಲ ಓಡಾಡಿದ್ದಾರೆ ರಮೇಶ್ ಸರ್ ಅವ್ರ ಬಗ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ ಅವರು ಸೋಷಿಯಲ್ ವರ್ಕ್ ಬಗ್ಗೆ ತುಂಬಾನೇ ಕೇಳ್ತಾ ನೋಡ್ತಾನೆ ಇರ್ತೀವಿ ಆಮೇಲೆ ಅವ್ರ ಪ್ರೊಡಕ್ಷನ್ ಆಗಲಿ ಈ ಸಿನಿಮಾದಲ್ಲಿ ತುಂಬ ಪ್ಯಾಷನ್ ಮುಂದೆ ಬಂದು ಮಾಡ್ತಿದ್ದಾರೆ ಸೊ ಎಲ್ರದ್ದು ಪ್ರೋತ್ಸಾಹ ಇರಲಿ ಅವ್ರಿಗೆ ಯಾಕಂದ್ರೆ ಪ್ರೊಡ್ಯೂಸರ್ಸ್ ನಾವು ಇನ್ಕರೇಜ್ ಮಾಡಿದ್ರೆ ಇಂಡಸ್ಟ್ರಿ ಆಗಿ ಎಲ್ಲರೂ ಮುಂದೆ ಬರ್ತಾರೆ ಅಂತ ನನ್ನ ಅಭಿಪ್ರಾಯ ಶಂಕರ್ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಡೂಯಿಂಗ್ ಅಪ್ ಫಿಲ್ಮ್ ವಿತ್ ರಿಕ್ ಶಾರ್ಟ್ ಬಿಂಗೋ ಟು ಗೆರ ಆ್ಯಂಡ್ ಬಿಂಗೋ ಮಾಡಿದಾಗಲೇ ಸ್ಟಾರ್ಟ್ ಆಗಿದ ತಕ್ಷಣ ನೀವು ಲೈಕ್ ಏನಾದರೂ ಒಂದು ಮಾಡೋದಾಗ ಬಿಕಾಸ್ ಇವ್ ಶೂಟಿಂಗ್ ಅ ವೆರಿ ನೈಕ್ ಆ್ಯಕ್ಷನ್ ಸೀಕ್ವೆನ್ಸ್ ಇನ್ ಬಿಂಗೋ ಆ್ಯಂಡ್ ಅವಾಗ ಯಾಕೆ ಬಂದು ಕಂಪ್ಲೀಟ್ ಆಗಿ ಆಕ್ಷನ್ ಕಮರ್ಷಿಯಲ್ ಅಂದರೆ ಇಂಟ್ರೆಸ್ಟಿಂಗ್ ಆಗಿರೋದು ಕ್ಯಾರೆಕ್ಟರ್ ಬೇಸ್ ಫಿಲ್ ಮಾಡಬಾರ್ದು ಅಂತ ಸೊ ಸಿಂಧೂರಿ ಇಸ್ ಆಲ್ ದೋರ್ ಎಲಿಮೆಂಟ್ಸ್ ರೆಸ್ಟ್ ಆಲ್ ಎವ್ರಿಬಡಿ ಎಲ್ಸ್ ವಿತ್ ದ ಟೀಮ್ ಇವತ್ತೇ ಮೀಟ್ ಮಾಡಿದ್ದೀನಿ ಸೊ ಕ್ಷಮಿಸಿ ನಿಮಗೆ ನಿಮ್ಮ ಹೆಸರುಗಳೇನು ರೆಜಿಸ್ಟರ್ ಆಗಿಲ್ಲ ಧನ್ಯವಾದಗಳು ಮನೆ ಕಾಸಿನಲ್ಲಿ ಅವರು ಅಪ್ಪ ಅವ್ರು ಪರಿಚಯ ಅಪ್ಪ ಸಿಗುತ್ತೆ ಗುಡ್ ಆಫೀಸ್ ರು ಹರೀಶ್ ನೇತಾನ್ ಸೊ ಎಸ್ ತುಂಬ ಇಂಟ್ರೆಸ್ಟಿಂಗ್ ಥೀಮ್ ಆಗಿದೆ ಆ್ಯಂಡ್ ಮುಂದೆ ಬರ್ದಾಗ ನೋಡಿ ಓಡ್ತಿದ್ದೆ ಅದಿರಲಿ ಅಲ್ಲಿ ತನಕ ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ಬಂದಿದ್ದಕ್ಕೆ ಅಮ್ಮ ಆಶೀರ್ವಾದ ಎರಡೂ ಮೇಲೆ ಇರಲಿ ನಮ್ಮ ಮೇಲೆ ಇರಲಿ ನೀನೆಲ್ಲರೂ ಮೇಲೆ ಇರಲಿ ಒಳ್ಳೇದಾಗ್ಲಿ ಯಾವುದು ಎಲ್ಲರೂ ನಮಸ್ಕಾರ ಎಲ್ಲ ಪತ್ರಿಕಾ ಹಾಗೂ ಚಿಕ್ಕ ವಯಸ್ಸಿಂದ ಬಂಚ ದೇವಸ್ಥಾನಕ್ಕೆ ನಾನು ಬಂದಿರ್ತೇನೆ ತಂದವರ ಜೊತೆ ಸೊ ಇವತ್ತು ಈ ದೇವಸ್ಥಾನದಲ್ಲಿ ಅಕ್ಷಯ ತೃತೀಯ ದಿನ ಊರ್ತಾಗಿದ್ದು ಹಾಗಾಗಿ ತುಂಬ ಸ್ಪೆಷಲಾಗಿರುವಂಥ ಒಂದು ನೋಡ್ತಾ ಇದೆ ಅಕ್ಷಯ ತೃತೀಯ ತಕ್ಷಣ ಫಸ್ಟು ಇವತ್ತಿನ ದಿನ ಗೋಲ್ಡ್ ತಗೊಳ್ಬೇಕು ಇವತ್ತಿನ ಊಟ ಆಗಿದ್ದು ಪ್ರೊಡ್ಯೂಸರ್ ಗೋಲ್ಡ್ ಕೊಟ್ಟು ಅಷ್ಟೇ ನಮಗೆ ಖುಷಿ ಆಗ್ತದೆ ಹೇಳಿದ್ದಾರೆ ಪ್ರೊಡ್ಯೂಸರು ಅಕ್ಷಯ ತೃತೀಯ ದಿನ ಸೊ ಭಾಳ ಖುಷಿ ಆಗ್ತದೆ ಯಾಕಂದರೆ ಸಿಂಧೂರಿಗೆ ಟೈಟಲ್ ಕೇಳಿದ ತಕ್ಷಣ ಆ್ಯಕ್ಚುಲಿ ನಾನು ಟೈಟಲ್ ಸಹ ಸಂತರ್ಸಾಗಿ ಟೀಟ್ ಮಾಡಿದಾಗ ಸರಿ ಏನಾದರೂ ಫೀಮೇಲ್ ಓದ ಯಾವ ಥರ ಇರುತ್ತೆ ಅಂತ ಹೇಳಿದ್ರು ಬಟ್ ಕತೆ ಕೇಳೋದ್ರೆ ನನಗೆ ತುಂಬ ಇಂಟ್ರೆಸ್ಟ್ ಆಗಿದೆ ನನ್ನ ಒಂದು ಕ್ಯಾರೆಕ್ಟ್ರೈಸೇಷನ್ ತುಂಬ ಅಭಿವೃದ್ಧಿ ಆಗುವಂತ ಸೊ ರಾಗಿ ಅವ್ರ ಜೊತೆ ಸಿನಿಮಾ ಮಾಡಿದ್ವಿ ಆರ್ಸಿದ್ರೆ ಅದ್ರೇಯರ್ ಬಟ್ ಇದರಲ್ಲಿ ಕಂಪ್ಲೀಟ್ ಆಪೋಸಿಟ್ ಇರುತ್ತೆ ಆ ಒಂದು ಇಬ್ಬರಿಗೂ ಟಕರ್ ಇರೋಂಥ ಒಂದು ಇರುತ್ತೆ ಐ ಥಿಂಕ್ ಅದು ಡೈರೆಕ್ಟ್ ರಿಲೀಫ್ ಮಾಡೋದಲ್ಲ ಬಟ್ ಅದನ್ನು ಬೇಜಾರು ಹೇಳಕ್ಕೆ ಅವಾಗ ಅವಾಗ ಅವ್ರು ಹೇಳಿದ್ರು ಫೇನ್ ಅಲ್ಲ ಅಂತ ಸೊ ಕೆಲಸ ಮಾಡೋಕ್ಕೆ ಶಂಕೋ ಭಾಳ ಖುಷಿ ಆಗ್ತದೆ ಆ್ಯಂಡ್ ಎಷ್ಟು ಟ್ರೈನಿಂಗ್ ಕೊಟ್ಟಾಗ ಐ ಥಿಂಕ್ ಪ್ರತಿಯೊಂದು ಟೀಟೇಲಿ ಸಿನಿಮಾ ಅಂದರೆ ಪೇಪರ್ ವರ್ಕ್ ಅನ್ನೋದು ಎಷ್ಟು ಮುಖ್ಯ ತುಂಬ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಆ್ಯಂಡ್ ಗುಡ್ ಸರ್ ಥ್ಯಾಂಕ್ ಯು ಬಿಂಡರ್ಫುಲ್ ವರ್ಕ್ ಇದು ಹಾಗೂ ರಮೇಶ್ ಸರ್ ಅಜ್ಜಿ ನಿರ್ಮಾಪಕರು ಸುಮಾರು ಜನ ಸಿನಿಮಾ ಮಾಡಬೇಕಂದ್ರೆ ಯೋಚನೆ ಮಾಡ್ತಾರೆ ಮಾಡೋಣ ಕೇಳೋ ಅಂತ ಅಂತ ಅಂಥ ಟೈಮಲ್ಲಿ ನಮ್ಮ ಅಮ್ಮ ಸರ್ ಬಂದು ಸಿನ್ಮಾ ಮಾಡ್ತಾರೆ ಸೊ ಖಂಡಿತವಾಗಿ ಒಳ್ಳೇದಾಗಲಿ ಹಾಗೆ ನಮ್ಮ ಕಡೆಯಿಂದ ಈ ಜಗತ್ತಿನಿಂದ ಯಾವ ಥರ ಒಂದು ಸಪೋರ್ಟ್ ಬೇಕು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಆ್ಯಂಡ್ ಅವರು ಅಷ್ಟೇ ಮತ್ತಲ್ಲಿ ಬರೀ ಸಿನ್ಮಾ ತುಂಬ ಒಂದು ಸೋಷಿಯಲ್ ವರ್ಕೆಲ್ಲ ಇರ್ತದೆ ಯಾವಾಗಲೂ ಸೊ ಇವಾಗ ಸಿನ್ಮಾ ಮಾಡೋಕ್ಕೆ ಬಂದರೆ ನಮಗೆ ಒಂದು ಭಾಳ ಖುಷಿ ಕೊಡಿ ಅಂತ ಒಂದು ಸರ್ತಿ ಆ್ಯಂಡ್ ರಾಕೇಶ್ ಅವರು ಕ್ಯಾಮ್ರಾಮನ್ ಒಂದು ಜನ ಸಿನ್ಮಾ ಮಾಡಬೇಕಿತ್ತು ಕಾರಣ ಅಂತ ಶುರು ಆಗಿಲ್ಲ ಬಟ್ ರಾಕೇಶ್ ಅವರ ಕ್ಯಾಮ್ರಾಗ ತಕ್ಷಣ ನನಗೆ ಭಾಳ ಖುಷಿ ಆಯ್ತು ಯಾಕಂದರೆ ಇತ್ತೀಚಿನ ಪ್ರೆಸ್ಲಿ ನನಗೆ ಸುಮಾರು ಅವರು ಪ್ರೆಸ್ನರು ಮತ್ತು ಮೀಡಿಯಾದವರು ಹೇಳ್ತಿದ್ರು ಧರ್ಮ ಸ್ವಲ್ಪ ಚಿತ್ರದಲ್ಲಿ ಆಯ್ಕೆ ಚೆನ್ನಾಗಿ ಒಳ್ಳೊಳ್ಳೆ ಸಿನಿಮಾಗಳು ಆಯ್ಕೆ ಮಾಡಿ ಸರ್ ಬೇಕಿಂಗ್ನಲ್ಲಿ ಪಾರ್ಟಿಸಿಮೇಟ್ ಮಾಡಿರುತ್ತೆ ಸೊ ಅದೇ ರೀತಿಯಲ್ಲಿ ಸರ್ ಹೇಳಿದ ತಕ್ಷಣ ಸುಂದರ್ ಸರ್ ನನಗೆ ರಾಕೇಶ್ ಅವರ ಕ್ಯಾಮ್ರ ತಕ್ಷಣ ಅವರು ಸೂಪರ್ ಆಯ್ತು ಅಂದರೆ ಅವರು ಅದು ದೊಡ್ಡ ಆಯಿತು ಅದನ್ನು ಅಂತ ಆ್ಯಂಡ್ ರಾಕೇಶ್ ಅವರು ಅದ್ರದ್ದು ಸಿನಿಮಾಗಳು ಮಾಡ್ತಾಯಿದ್ರು ಅವರು

ಅವರು ಆ್ಯಂಡ್ ನಮ್ಮ ಸತೀಶ್ ಬಾಬಾ ಅವರ ಗಣನ್ ಮಾಡೋದು ಇದು ಒನ್ ಎಂಟೈರ್ ಫ್ಯಾಕ್ಟ್ ಟೀಮ್ ಇದೆ ಆ್ಯಂಡ್ ಒಂದು ಟೀಮ್ ಅಂತ ಹೇಳ್ಬೋದು ಸೊ ನನಗೆ ಇತ್ತೀಚೆಗೆ ಆಯಿತು ಒಂದು ಎಕ್ಸ್ಪೀರಿಯನ್ಸ್ ಇದೆ ಒಂದು ಒಳ್ಳೆ ಟೀಮ್ ಅಂತ ಕೆಲಸ ಮಾಡೋಕ್ಕೆ ವೆರಿ ವೆರಿ ಹ್ಯಾಪಿ ಸೊ ಥ್ಯಾಂಕ್ ಯು ಸರ್ ನಾನು ಒಳ್ಳೆಯ ಸಿನಿಮಾ ಮಾಡೋದು ಸಕಲೇಶ್ ಬಗ್ಗೆ ಹತ್ತನೇ ದಿನ ಕರ್ಕೊಂಡು ಹೋಗ್ತಾರೆ ಶೂಟಿಂಗ್ ಮಾಡೋಕ್ಕೆ ಸೊ ಹಾಲಿಡೇ ಥರ ನಾನು ಶೂಟಿಂಗ್ ಮಾಡಬೇಕು ಸೊ ಎಂಜಾಯ್ ಮಾಡೋಣ ಆ್ಯಂಡ್ ನನ್ನ ಆತ್ಮೀಯ ಗೆಳೆಯರು ನಾನು ನನ್ನ ಮುಂದಿನ ಸಿನಿಮಾದಲ್ಲಿ ನಿರ್ಮಾಪಟು ಅವರು ಶ್ರೀಪ್ರೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಶಂಕರ್ ಸಪೋರ್ಟ್ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಮೊದಲನೇದಾಗಿ ನಾನು ನಿರ್ದೇಶಕ ಶಂಕರ್ ಅವರ ಬಗ್ಗೆ ಹೇಳ್ಬೋದು ನನ್ನ ಶಂಕರ್ ಒಡನಾಟ ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಅಂತ ಆಶ್ಚರ್ಯ ಇಲ್ಲ ಯಾಕೆಂದರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಅಸೋಸಿಯೇಟ್ ಆಗಿ ಎಪಿಸೋಡ್ ಡೈರೆಕ್ಟರ್ ಆಗಿ ಆ ಕಾಲದಿಂದ ನೋಡ್ಕೊಂಡು ಬಂದು ಕ್ವೈಟೆ ಜರ್ನಿ ಅಂತಲೇ ಹೇಳ್ಬೋದು ವೆರಿ ಹಾರ್ಡ್ ನಮ್ಮ ಒಂದು ಸಲಿಗೆ ಇರುತ್ತೆ ವರ್ಷ ನಾವು ಕೆಲಸ ಕೇಳ್ಬೋದು ಅಂತ ಆ ಥರ ಸಲಹೆ ನನಗೆ ಶಂಕರ್ ಇದ್ದೇ ಇದೆ ಇದು ನಾಲ್ಕನೇ ಸಿನಿಮಾ ಮೊದಲನೇ ಸಿನ್ಮಾ ಶೋಭಾ ಶಿವಶಂಕರ್ ಅಂತ ಒಂದು ಅದಾದ್ಮೇಲೆ ರಾಗಿಣಿ ಮೇಡಮ್ ಜೊತೆ ಟಿಮ್ ಅಂತ ಮಾಡಿದಾರೆ ಅದ್ರ ಅವರೇ ಪ್ರೊಡಕ್ಷನ್ ಅವರೇ ಸ್ವಂತ ಸಿನಿಮಾ ಮಾಡಿದಾರೆ ಕಾಣದವರಿಗೆ ಅಂತ ಆ ಮೂರು ಸಿನಿಮಾ ನನಗೆ ಯಾಕೆ ಕೊಟ್ಟಿಲ್ಲ ಅಂದಾಗ ಸರ್ ನಿಮಗೆ ಕೊಟ್ಟರೆ ಒಂದು ಒಳ್ಳೆ ಕೊಡ್ತೀನಿ ಅಂತ ಹೇಳಿ ನಾಲ್ಕನೇ ಸಿಮಾ ಒಂದಾಗಿ ವರ್ಕ್ ಮಾಡ್ತಾ ಇದ್ವಿ ಅಪ್ರು ಮೋರ್ ದೇ ಟೆನ್ ಇಯರ್ಸ್ ಅಂತ ಜೊತೆ ವರ್ಕ್ ಮಾಡ್ತಾ ಇದ್ರು ಇನ್ನು ರಾಗಿಣಿ ಅವ್ರ ಜೊತೆ ಆಕ್ಚುಲಿ ಒಂದು ಮೂರನೇ ಸಿನ್ಮಾ ಒಂದು ರಾಗಿಣಿ ಎಫ್ ಸೊ ಇನ್ನೊಂದು ರಣಸಂಕೆ ಅನ್ನೋ ಸಿನಿಮಾದಲ್ಲಿ ಒಂದು ಸಾಂಗ್ ಅಲ್ಲಿ ಇದ್ವಿ ನಾವೆಲ್ಲ ನಾನೆಲ್ಲ ವಿಲನ್ ಒಂದು ಸಾಂಗ್ ಅಲ್ಲಿ ಇದ್ವಿ ಸೊ ಇದು ಮೂರನೇ ಸಿನ್ಮಾ ಫಸ್ಟ್ ಐ ನೋ ಅಲ್ಲಿ ಸಿಗ್ತಾ ಇರ್ತೀರ ಮೊದಲೇ ಸಲ ವರ್ಕ್ ಮಾಡ್ತಾ ಮಾಡ್ತಾರೆ ಇನ್ನು ಸಿನಿಮಾ ಅಂದರೆ ಒಬ್ಬ ನಿರ್ಮಾಪಕರಿಗೆ ಎಷ್ಟು ರಿಸ್ಕ್ ಇರುತ್ತೆ ಅಂತೆಲ್ಲ ಗೊತ್ತು ಅದೆಲ್ಲ ಗೊತ್ತಿದ್ದು ಒಬ್ಬ ನಿರ್ಮಾಪಕ ಮುಂದೆ ಬರ್ತಾ ಇರತ್ತೆ ನಾವು ಮೊದಲೇ ಥ್ಯಾಚು ನಿರ್ಮಾಪಕರಿಗೆ ಹೇಳಬೇಕು ಥ್ಯಾಂಕ್ ಯು ಸರ್ ನಮ್ಮ ನಿರ್ದೇಶಕರ ಮೇಲೆ ಭರವಸೆ ಇಟ್ಟು ಹಣ ಉಂಟಾಗಿದೆ ಅಂದ್ರೆ ಸೊ ಈ ಸಕ್ಸಸ್ ಪ್ರತಿಯೊರ್ಗೂ ಬೇಕು ಎಲ್ಲೂ ಪ್ರತಿಯೊರ್ಗೂ ಬೇಕು ಇನ್ನು ಅನನ್ಯ ಹೇಳ್ಬೇಕಂದ್ರೆ ಆರ್ ವೆರಿ ಫಿಕ್ ಫ್ಯಾನ್ ಆಫ್ ಅನನ್ಯ ಆಸ್ ಅನ್ ಆ್ಯಕ್ಟರ್

ಮಾಡ್ತಾ ಇದ್ದೀನಿ ಅಂತ ಇಲ್ಲ ನಾವು ರಮೇಶ್ ನಮಗೆ ತುಂಬ ಪರಿಚಯ ನಮಗೆ ನಮ್ಮ ಮನೆಯವರಿಗೆ ತುಂಬ ಬೇಕಾಗುತ್ತೆ ಸೊ ಅವರು ಚೆನ್ನಾಗಿ ಮಾಡ್ತಿದ್ವಿ ಬರಬೇಕು ಹಾರೈಸಬೇಕು ಅಂತ ಡೆಫಿನೆಟ್ಲಿ ಅಂತ ಹೇಳಿದೆ ಸೊ ನಾನು ಇಲ್ಲಿ ಬಂದ್ಬೋದು ನಿಮಗೆಲ್ಲ ರಮೇಶ್ ಕೊಟ್ಟರೆ ಸೇ ಅವರೇ ಅಂದ್ರೆ ಬೆಸ್ಟ್ ಈ ಸಿನಿಮಾ ನೀವು ಬಂದರೆ ಗೊತ್ತಾಗ್ತಾ ಹೋಗುವ ಸಿನಿಮಾ ಬಳಿ ಇನ್ನೂ ಸುಸ್ಪೆಂಟ್ ಆಗಿದೆ ಟೈಟಲ್ ತುಂಬ ಚೆನ್ನಾಗಿದೆ ಸಿಂಧುರಿ ಅಂತ ಸೊ ಐ ಭಾಳ ಇದೀವಿ ನಾವು ಒಂದು ಡಿಫ್ರೆಂಟ್ ಟ್ರೈ ಲುಕ್ತ ಈ ಸಿನಿಮಾ ಈ ಸಿನಿಮಾ ಒಂದು ಡಿಫ್ರೆಂಟ್ ಲುಕ್ಕು ಲುಕ್ ರೆಡಿ ಮಾಡಿಕೊಂಡು ಕಾಸ್ಟ್ಯೂಮು ವೆದರು ಮತ್ತು ಒಂದು ಸೆಟ್ ಆಗ್ತಾ ಇದೀವಿ ಸಪೇಸ್ ಬ್ಯೂಟಿಫುಲ್ ಸೆಟ್ ಆಗ್ತಾ ಆಗ್ತದೆ ಒಂದು ಪೊಲೀಸ್ ಸ್ಟೇಷನ್ ಒಂದು ಫಾರೆಸ್ಟ್ ಒಳಗಡೆ ಒಂದು ಬ್ಯೂಟಿಫುಲ್ ಒಂದು ಸೆಟ್ಟು ಸೊ ಅದೊಂದು ಕಾಸ್ಟ್ಯೂಮು ಕಲರ್ ಕಾಲಿಟ್ಟು ಲುಕ್ಕು ಎಲ್ಲ ರೆಡಿ ಮಾಡಿಕೊಂಡು ವೆಲ್ ಎಕ್ವಿಪ್ಡ್ ಹೈಲಿ ಕ್ವಾಲಿಫೈಡ್ ಎಕ್ವಿಪ್ಮೆಂಟ್ಸ್ ಕೊಟ್ಟಿದ್ದಾರೆ ಪ್ರೊಡ್ಯೂಸರ್ ನನಗೆ ಈ ಸಿನಿಮಾನ ಅಚೀವ್ ಮಾಡೋಕ್ಕೆ ಥ್ಯಾಂಕ್ ಯು ಸುಮ್ಮ ತುಂಬ ಚೆನ್ನಾಗಿ ಬರುತ್ತೆ ಸಿಂಧೂರಿ ಸೊ ಇಲ್ಲಿ ಕೂತ್ರೆ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಚೆನ್ನಾಗಿ ವರ್ಕ್ ಮಾಡೋಣ ಮುಂದೆ ಇನ್ನು ಡೀಟೇಲ್ಸ್ ಓಕೆ ಸರ್ ಕೊಡ್ತಾರೆ ಕೊಡ್ತಾರೆ ಸರ್ ಥ್ಯಾಂಕ್ ಯು